ಯಾವ್ಯಾವ
ದಿನ ದಿನದ ಬೆಳವಣಿಗೆನೂ ನೋಡ್ತಿರ್ತಾರೆ ಕಣಕ್ಕ ಅವರು.
ಇನ್ನೊಂದು ಬಂತು ನೋಡಿ, ಎಷ್ಟು ಚೆನ್ನಾಗಾಗಿದೆ ಇದರಲ್ಲಿ.
ಇದೆಲ್ಲ ಕಾಯಿ ಆಗುತ್ತೆ.
ದೊಡ್ಡದಾಗಿದೆ.
ಹೌದು, ಸೂಪರು ಅಲ್ವಾ? ನಿಮಗೆ ಎಷ್ಟು ಕೆಜಿ ಸಿಗುತ್ತೆ ಎಲ್ಲ ಸೇರಿಸಿದ್ರೆ?
ಈ ಸಲ ಕಡಿಮೆ, ಏನೊಂದು 5 kg ಆಗ್ಬೋದು ಅಷ್ಟೇ, ಬಳ್ಳಿ ಕಡಿಮೆ.
ಏನು ಒಣಗಿರೋದಾ ಅಥವಾ ಬರೀ ಹಸಿದು 5
ಹಸಿ ಹಸಿದು. ಒಣಗೆಲ್ಲ ಮಾಡೋಕ್ಕಾಗಲ್ಲ ನಮಗೆ. ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ.
ಹೌದು ಹೌದು.
ಇದಿನ್ನು ನನಗೆ ಡಿಸೆಂಬರ್ ತನಕ ಇರುತ್ತೆ. ಇನ್ನು ಇದು ದಪ್ಪ ಬರುತ್ತೆ, ಇಷ್ಟು ದಪ್ಪ ಆಗುತ್ತೆ. 1 kg beans ಅಂದರೆ 55ರಿಂದ 60 ಬೀನ್ಸ್ ಬೇಕು 1 kgಗೆ. ಈ ಥರ ಹಸಿ ಬೀನ್ಸು 1 kgಗೆ 55ರಿಂದ 60. ರೇಟು 5,000 ಅಂದರೆ ಎಷ್ಟು?
ಬ್ಯಾಣದ ಗೂಡು ಇದು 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 ಇಲ್ಲಿ.
ಅಲ್ಲ, ಅದು ಒರ್ಲೆ ಅಂತಾರೆ ನೋಡಿ, ಗೆದ್ಲು.
ಗೆದ್ಲು ಗೆದ್ಲು. ತಗೊಳ್ಳಿ, ಅದನ್ನ ಝೂಮ್ ಮಾಡಿ.
ತಗೊಂಡೆ.
ಗೆದ್ಲು. ಇದೆಲ್ಲ ನಮ್ಮದೇ ಏಲಕ್ಕಿ ತೋಟ. ತುಂಬ ನೆರಳಿತ್ತು, ಹಾಗಾಗಿ ಕಡ್ದಿದ್ದಾರೆ. ಇಲ್ಲಿ ಹೊಸ್ದಾಗಿ ಏಲಕ್ಕಿ ಹಾಕ್ತೀವಿ, ಮತ್ತೆ ಅದು ಕಾಫಿ ಮಾಡೋಣ ಜಾಸ್ತಿ. ಈಗ ಏಲಕ್ಕಿಲಿ ತುಂಬ ಖರ್ಚು ಬರುತ್ತೆ, ಏಲಕ್ಕಿನೇ ಲಾಸು.
ನಾವು ಅದಕ್ಕೆ ಕಿತ್ತಿದ್ದು, ನಮಗೂ ತುಂಬಾ ಇತ್ತು ತೋಟದಲ್ಲಿ ಹಿಂಗೆ.
ಹೌದು, ಅಯ್ಯೋ, ಆ ಹಣ್ಣು ಕೀಳಕ್ಕೆ 15 ದಿನಕ್ಕೊಂದ್ಸಲ ಜನ ಉಟ್ಕೊ ಬಂದು ಹಣ್ಣು ಕುಯ್ಸೋರೊಳಗೆ ಹಿಂಸೆ.
ಈ ಜಾಗಕ್ಕೆಲ್ಲ ಆನೆ ಬರಲ್ಲ ಈ ಥರ ಸ್ಲೋ?
ಬಂದಿದೆ ಇಲ್ಲಿಗೆ, ಇದೇ ಫಸ್ಟ್ ಟೈಮ್ ಬಂದಿದ್ದು.
ಸ್ಟಾರ್ಟ. ಮುಂದಿನ ಪ್ರಶ್ನೆ, ಕೃಷಿಗೆ ಎದುರಾಗುವ ಪ್ರಮುಖ ಅಡೆತಡೆಗಳಾವುವು? ಅವುಗಳನ್ನು ಎದುರಿಸಲು ತಾವು ತೆಗೆದುಕೊಳ್ಳುವ ಕ್ರಮಗಳ್ಯಾವುವು?
ಕೃಷಿಗೆ ಎದುರಾಗೋದು ಅಂತಂದರೆ ಪ್ರಕೃತಿ ಸಹಜವಾಗಿ ಕಾಡು ಪ್ರಾಣಿಗಳು, ಕಾಡು ಪ್ರಾಣಿಗಳಿಂದ ತೊಂದರೆ ಆಗುತ್ತೆ. ಆಮೇಲೆ ವಿಪರೀತವಾದ ಮಳೆಯಿಂದ ತೊಂದರೆ ಆಗುತ್ತೆ. ಮಳೆ ಇಲ್ದೇ, ನೀರಿಲ್ದೇ ತೊಂದರೆ ಆಗುತ್ತೆ. ಬಿಸಿಲಿಂದನೂ ತೊಂದರೆ ಆಗುತ್ತೆ. ಮತ್ತು ಸಮಯಕ್ಕೆ ಸರಿಯಾಗಿ ಕೆಲಸಗಾರರು ಸಿಗ್ದೇ ಕೂಡ ತೊಂದರೆ ಆಗುತ್ತೆ, ಲೇಬರ್ಸ್ ಪ್ರಾಬ್ಲಮ್ಮು. ಮತ್ತು ಹೇಳಬೇಕು ಅಂದರೆ ಬೆಳೆದ ಬೆಳೆಗೆ ಬೆಲೆ ಸಿಗದೇನೂ ಕೂಡ ತೊಂದರೆ ಆಗುತ್ತೆ. ಹಾಗೆ ಕೃಷಿಯಲ್ಲಿ ತೊಂದರೆ ಅನ್ನೋದು ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಅದನ್ನೆಲ್ಲ ನಿಭಾಯಿಸಬೇಕು ಅಂತ ಹೇಳಿದರೆ ಈಗ ನಾವು ಆದಷ್ಟು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ದೇ ಶ್ರಮವಹಿಸಿ ನಾವೇ ಮಾಡೋ ಅಂಥದ್ದು ಕೆಲಸ, ನಮ್ಮ ಕೆಲಸಗಳನ್ನು ನಾವೇ ಮಾಡೋ ಅಂಥದ್ದು, ಮತ್ತು ಖರ್ಚುಗಳನ್ನು ಕಡಿಮೆ ಮಾಡೋ ಅಂಥದ್ದು, ಈ ಥರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ಬೇಕಾಗುತ್ತೆ.
ನೈಸ್.
ನಾವು ಮದುವೆ ಆಗಿ 23 ವರ್ಷ ಆದರೆ ಇದೇ ಫಸ್ಟ್ ಟೈಮ್ ಈ ಸಲ.
ಅದೇ ಡ್ಯಾಮೇಜ್ ಮಾಡಿತ್ತಲ್ಲ ಅಕ್ಕ ನೀವು.
ಡಿಸೆಂಬರ್ ಲಾಸ್ಟ್ ಅಂತ ಕಾಫಿ ಹಣ್ಣು ಜನವರಿ ಒಂದು ತಿಂಗಳು ಇದ್ದೆ ಇಲ್ಲೇ.
ಹಾಂ
ಇದು ಅಂದರೆ ನಾವು ಮಾತ್ರ ತೋಟ ಮಾಡಿರೋದು ಇಲ್ಲಿ.
ಹಾಂ
ಇಲ್ಲಿರೆಲ್ಲ ಹೊರ್ಗಡೆ ಇದ್ದಾರೆ ಎಲ್ಲರೂ.
ಹಾಂ.
ಅಲ್ಲಿ ಫುಲ್ಲು ಒಂದು 150-200 ಎಕರೆ ತೋಟ ಹಾಳು,
ಕಾಡು ಅಲ್ಲಿ ಮಾಡಿದೀಯಾ?
ಖಾಲಿ ಜಾಗ.
ಖಾಲಿ ಕಾಡು, ಕಾಡು ಥರ ಆಗೋಗಿದೆ.
ಅಂದರೆ ಮನೆಗಳಲ್ಲಿ
ಅವಕ್ಕೆ ನಿಲ್ಲಕ್ಕೆ ವಾಸ ಮಾಡೋಕ್ಕೆ ಚೆನ್ನಾಯ್ತು.
ಒಳ್ಳೆ ಸೂಪರ್ ತಾಣ.
ಹ್ಞೂ
ಅಲ್ಲಿ ಬರೋದು
ಹಾಂ
ಹ್ಞೂ
ನಮ್ಮ ತೋಟದಲ್ಲಿ ಇಲ್ಲೊಂದು ಮೇಲೆ ಕೆರೆ ಇದೆ, ಇಲ್ಲೊಂದು ಕೆರೆ, ತುಂಬ ನೀರಿತ್ತು ಈ ಕೆರೆಯಲ್ಲಿ.
ಹಾಂ. ಓ, ಇದೆ ನಾವು ಬಂದ್ವಲ್ಲ ಅಲ್ಲಿ.
ಹ್ಞೂ, ಈಗ ಒಣಗೋಗಿದೆ.
ಹಾಂ ಹಾಂ ಹಾಂ.
ಅದ್ರಲ್ಲಿ ಮಲ್ಗೋದು, ಅಲ್ಲೋಗಿ ಕೂರೋದು, ನಿಲ್ಲೋದು.
ಹಾಂ.
ನೈಟ್ ಬಂದು ನೋಡಿ ಈ ಅಡಿಕೆ ಗಿಡ ಎಲ್ಲ ಅದೇ ಕೆಡ್ಗಿರೋದು. ಎಷ್ಟು ಅಡಿಕೆ ಗಿಡ ಇದು, ನಮ್ಮದೊಂದು 50 ಅಡಿಕೆ ಗಿಡ ಹಾಳು ಮಾಡಾಕ್ತು
ಓ, ಅಯ್ಯಬ್ಬಾ.
ಎಷ್ಟು ಲಾಸ್ ಅಲ್ವಾ ಆನೆಗಳ ಕಾಟ.
ಈ ತೋಟ ಆ ತೋಟದಿಂದ.
ಹಾ, ಇದನ್ನು
ಮತ್ತೆ ನಮ್ಮದು ಕಾಫಿ ತೋಟದ್ದು ಇದು
ಕಾಫಿ ಗಿಡ ಒಂದು 200 ಹಾಳು ಮಾಡಿದ್ಯಾ?
ರೆಕ್ಕೆಗಳು.
ಈ ಮರಗಳು ಹೆಂಗ್ ಬಿದ್ದಿರೋದು?
ಹ್ಞೂ, ಒಂದು ಇದು ನಾವು ಕುಯ್ಸಿರೋದು.
ಇವು ಕಡಿಸಿದ್ದ?
ತುಂಬ ನೆರಳಾಯ್ತು.
ಇದೆಲ್ಲ ಆನೆ ಬೀಳ್ಸಿರೋದೇನೆ?
ಅಲ್ಲ,
ಇಲ್ಲ ಇಲ್ಲ, ಇದು ನಾವು
ಇಲ್ಲ ಇಲ್ಲ.
ಅಡಿಕೆಗಳು ಮಾತ್ರ, ಅಡಿಕೆ ಮರ,
ಅದು ಮರ ಕೆಡ್ಗಲ್ಲ, ಒಂದು ಮರ ಅಡಿಕೆ ಮತ್ತು ಬೈನೆ
ಅಡಿಕೆ ಮರಗಳು ತಿನ್ನಕ್ಕೋಸ್ಕರ ಒಳಗಡೆ
ಹಾ ಹಾ.
ತಿನ್ನೋದು.
ತಿರುಳನ್ನ.
ಇದು ಅಡಿಕೆ ಮರನಾ? ಇದು ಬೈನೇನಾ? ಇದು ಅಡಿಕೆನಾ?
ಇದು ಅಡಿಕೆ ಬಗ್ಗಿರೋದು.
ಅಡಿಕೆ ಅಡಿಕೆ ದಪ್ಪ ಇರುತ್ತೆ, ಅದೇ ಆನೆ ಕೆಡಗಿರೋದು.
ಹಾ, ಅದನ್ನ ಕೆಡಗಿರೋದಾ?
ಹ್ಞೂ, ಅದು ಹೆಂಗೆ ಮಾಡುತ್ತೆ ಅಂದರೆ ಕೆಡಗ್ಬಿಟ್ಟು ಅದ್ರ ಒಳಗಡೆ ಅದು ತಿನ್ನೋದು.
ತಿರುಳು, ತಿರುಳುನಲ್ಲ, ತಿರುಳು ಥರ ಬರುತ್ತಲ್ಲ ಅದು.
ಹ್ಞೂ,
ಅದೇ ಈಗ ಬೆಳೆದಿರುತ್ತಲ್ಲ ಹೊಸ ಅಡಿಕೆ, ಅದನ್ನ.
ಹಾಂ,
ಒಳಗಡೆ ತಿಳ್ಳು. ಅಯ್ಯೋ, ಬನ್ನಿ ಆ ತೋಟಕ್ಕೆ ಹೋಗೋಣ.
ಈಗ ಕಳಲೆ ಥರ ಇರಲ್ವಕ್ಕ, ಸುದ್ದ ಸುದ್ದ ಕಳಲೆ ಥರ ಒಳಗಡೆ ಬಿಳಿ.
ನಿಮಗೆ ಆನೆ ಜೊತೆ ಒಂದು ಅನುಭವ ಆಗಿತ್ತಲ್ಲ, ಅದನ್ನ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಂ. <laughs>
ಅಯ್ಯೋ, ಮಾಡುತ್ತೆ
ಆನೆಗಳಿಂದ ತೊಂದರೆ. ಆನೆ ಬಂದಿದ್ದು ಅಂದರೆ ನಮಗೆ ಇದೇ ಪ್ರಥಮ ಬಂದಿದ್ದು ನಮ್ಮ ತೋಟಕ್ಕಾಗಲಿ ನಮ್ಮ ಊರಿಗಾಗಲಿ.
ಹ್ಞೂ
ನಮಗೆ ಆನೆಗಳಿಂದ ತೊಂದರೆ ಇದುವರೆಗೂ ಯಾವಾಗಲೂ ಆಗಿಲ್ಲ.
ಹಾಂ
ಈ ಸಾಲಿನಲ್ಲಿ ಆನೆಗಳು ತುಂಬ ಇವಾಗ ಏನಂದರೆ ಮಳೆ ಇಲ್ದೇ, ಎಲ್ಲೂ ನೀರಿಲ್ದೇ, ಅವಕ್ಕೆ
ಹ್ಞೂ ಹ್ಞೂ
ಆಹಾರಕ್ಕೋಸ್ಕರ
ಸರಿಯಾಗಿ ಆಹಾರ ಇಲ್ದೇ ತಿನ್ನೋದಕ್ಕೆ ಬೇರೆ ಡ್ರೈ ಏರಿಯಾಗಳಲ್ಲಿ, ಬಯಲು ಸೀಮೆಗಳಲ್ಲಿ ಅಲ್ಲಿದ್ದಂಥ ಆನೆಗಳು ಈಗ ನೀರನ್ನು ಹುಡುಕೊಂಡು ಅಥವಾ ಆಹಾರ ಹುಡುಕೊಂಡು ಈ ಮಲೆನಾಡು ಭಾಗಕ್ಕೆ ಹೆಚ್ಚಿನದಾಗಿ ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ಇಲ್ಲಿ ಹೇರಳವಾಗಿ
ಹ್ಞೂ
ಬಾಳೆ.
ಅದಕ್ಕೆ ತಿನ್ನೋದಕ್ಕೆ ಆಹಾರ ಉಂಟು. ಅಂದರೆ ಬೇಕಾದಷ್ಟು ಇಲ್ಲಿ ಮಲೆನಾಡಲ್ಲಿ ಬೆಳೆಯುವಂಥ ಬೈನೆಗಳು ಮೇಯ್ನು, ಅದು ಹೆಚ್ಚಿನದಾಗಿ ಇಷ್ಟಪಟ್ಟು ತಿನ್ನೋದು ಬೈನೆಗಳನ್ನ.
ಹಲಸಿನ ಇದೆ. ಹಾಂ, ಬೈನೆ ಬಾಳೆ. ಹ್ಞೂ ಹ್ಞೂ
ಆ ಬೈನೆಗಳನ್ನು ಬೀಳಿಸ್ಬಿಟ್ಟು ಅದ್ರೊಳಗೆ ಓಪನ್ ಮಾಡಿಬಿಟ್ಟು, ಅದೇನು ಎಷ್ಟೇ ಗಟ್ಟಿ ಇದ್ರೂ ಅದನ್ನು ಓಪನ್ ಮಾಡಿ ಅದರೊಳಗಡೆ ತಿರುಳಿರುತ್ತೆ, ಅದನ್ನು ತುಂಬ ಇಷ್ಟಪಟ್ಟು ತಿಂತವೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಈ ಮಲೆನಾಡಿಗೆ ಈಗ ತುಂಬ ಆನೆಗಳು ಈ ಕಡೆ ಬಂದಿದ್ದಾವೆ.
ಹ್ಞೂ
ಬಂದು ಇವಾಗ ನಮ್ಮ ತೋಟಗಳಲ್ಲೆಲ್ಲ ಒಂದು ತಿಂಗಳು ಎಲ್ಲ ಓಡಾಡ್ಕೊಂಡು ಇದ್ದು ತುಂಬ ಲಾಸ್ ಮಾಡಿದ ಹೇಳಬೇಕು ಅಂದರೆ.
ಹ್ಞೂ ಹ್ಞೂ
ನಾವು ಅರಣ್ಯ ಇಲಾಖೆಯವರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಅವರು ಪ್ರತಿನಿತ್ಯ ಬರ್ತಾಯಿದ್ರು.
ಹ್ಞೂ
ಅವನ್ನ ಓಡ್ಸೋಕೆ ಹೋಗೋದು, ಅವು ನಮ್ಮನ್ನು ಅಟ್ಟಿಸ್ಕೊಂಡು ಬರೋದು.
<laughs>
ಒಂದಿನ ಅಟ್ಟಿಸ್ಕೊಬಂದು 7 ಜನ ಫಾರೆಸ್ಟ್ರುಗಳು, 6 ಜನ, ನಾನು ಸೇರಿ 7 ಜನ ಓಡಿಸ್ಕೊಬಂದು ಇನ್ನೇನು ನಮ್ಮನ್ನೆಲ್ಲರನ್ನೂ ಸಾಯಿಸೋ ಮಟ್ಟಕ್ಕೆ ಅಷ್ಟು ಹತ್ರಕ್ಕೆ ಸಿಗಾಕೊಂಬಿಟ್ಟಿದ್ವಿ.
ಹ್ಞೂ ಹ್ಞೂ ಓ.
ಅಂಥ ಒಂದು ಅನುಭವ ನಮಗಿದೇ ಫಸ್ಟ್ ಆಗಿದ್ದು.
<laughs>
ನಾವೇ.